ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಚಿವರಾದ Santosh Lad ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಈ ಹಿಂದೆ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ವಿವಿಧ ಸೌಲಭ್ಯಗಳು ದೊರೆಯುತ್ತಿದ್ವು. ಈಗ ಒಟ್ಟು ಸಮಾಜದ ನೂರ ಒಂದು ವರ್ಗದ ಜನರನ್ನು ಗುರುತಿಸಿ ಅವರಿಗೆ ಇಲಾಖೆಯ ಸವಲತ್ತುಗಳು ದೊರೆಯುವಂತೆ ಮಾಡಲಾಗುತ್ತಿದೆ. ಇದಕ್ಕಾಗಿ ಮೂರು ಹೊಸ ಕಾರ್ಮಿಕ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದು, ಗಿಗ್ ಕಾಯ್ದೆ ಅಡಿ ಆನ್ಲೈನ್ ಸೇವೆ ಸಲ್ಲಿಸುವಂತಹ ರಾಜ್ಯದ ನಾಲ್ಕರಿಂದ ಐದು ಲಕ್ಷ ಮಂದಿ ಕಾರ್ಮಿಕರಿಗೆ ಅನುಕೂಲ ಸಿಗಲಿದೆ ಎಂದು ತಿಳಿಸಿದರು.
ಪ್ರಮುಖವಾಗಿ ಮೂರು ಬಿಲ್ಗಳನ್ನು ನಾವು ತಂದಿದ್ದೇವೆ ಬಂಧುಗಳೇ. ಮೊದಲನೇ ಬಿಲ್ಲು ಗಿಗ್ ಬಿಲ್ ಅಂತ ಹೇಳ್ತೀವಿ. ಈಗ ಆಲ್ರೆಡಿ ಚಿಕ್ಕಮಗಳೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹುಬ್ಳಿ, ಧಾರವಾಡ ಟೂ ಟೈರ್ ಸಿಟೀಸ್ನಲ್ಲಿ ಕೂಡ ಈ ಗಿಗ್ ಎಕನಾಮಿಕ್ ಗಿಗ್ ಎಕನಾಮಿ ಮೇಲೆ ಅಥವಾ ಗಿಗ್ ವರ್ಕರ್ ಏನಿದ್ದಾರೆ ಅವರು ಇಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತಿದ್ದಾರೆ. ಗಿಗ್ ವರ್ಕರ್ ಅಂತಂದ್ರೆ ಯಾರು ಆನ್ಲೈನ್ ಸರ್ವಿಸ್ನ ಟ್ರಾನ್ಸ್ಪೋರ್ಟ್ ಮುಖಾಂತರ ಕೊಡ್ತಿದ್ದಾರೆ, ಅಮೆಜಾನ್ ಅಲ್ಲಿ ಅಥವಾ ಊಬರ್ ಇರ್ಬೋದು, ಅಥವಾ ಓಲಾ ಇರ್ಬೋದು, ನಮ್ಮ ಯಾತ್ರೆ ಇರ್ಬೋದು, ಬ್ಲಿಂಕಿಟ್ ಅಂತಕ್ಕಂಥ ಆ್ಯಪ್ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಇಂಥ ಆ್ಯಪ್ಗಳ ಮುಖಾಂತರ ಯಾರು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅವರಿಗೆ ನಾವು gig worker, gig economy worker ಅಂತ ಕರಿತೀವಿ. ಇವತ್ತು ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸುಮಾರು ಮೂರು ಕೋಟಿಗೆ ಹೆಚ್ಚು ಜನರು ಈ ಉದ್ಯಮದಲ್ಲಿ ತೊಡಸ್ಕೋಬಹುದು ಅಂತ ಇರ್ತಕ್ಕಂಥ ಮಾಹಿತಿ ಆಗಿದೆ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ, ಇಡೀ ಭಾರತ ದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರಪ್ರಥಮವಾರಿಗೆ ಈ ಬಿಲ್ ಅನ್ನು ತಂದಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರಿಗೆ ನಿಮ್ಮ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇಲ್ಲಿ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಗಿಗ್ ಕಾರ್ಮಿಕರು ನಮ್ಮ ಬೆಂಗಳೂರಡಿಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದರಿಂದ ಆರು ಲಕ್ಷ ಇರ್ಬೋದು. ಇನ್ನು ವರ್ಷ ವರ್ಷಕ್ಕೆ ಇದು ಬೆಳೀತಾ ಹೋಗುತ್ತೆ. ಗಿಗ್ ಬಿಲ್ಲು ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಪಾಸ್ ಆಗಿದೆ. ಅದರ ಜೊತೆಗೆ ರೂಲ್ ಕೂಡ ಫ್ರೇಮ್ ಮಾಡಿದ್ದೀವಿ. ಇನ್ನು ಮುಂದೆ ಬರ್ತಕ್ಕಂಥದ್ರಲ್ಲಿ ಆ ಬೋರ್ಡ್ ಪ್ರಾರಂಭ ಮಾಡ್ತಕ್ಕಂಥದ್ರಲ್ಲಿ ಇದೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ನೂರ ಒಂದು ಅಸಂಘಟಿತ ವಲಯದ ಕಾರ್ಮಿಕರನ್ನ ಗುರುತಿಸಿ ಸೌಲಭ್ಯ ನೀಡಲು ಮುಂದಾಗಿರುವುದು ಉತ್ತಮ ಕಾರ್ಯ. ಇವರ ಜೊತೆಗೆ ಕೃಷಿ ಚಟುವಟಿಕೆಯಲ್ಲಿನ ಕೌಶಲ್ಯಾಧಾರಿತ ಕಾರ್ಮಿಕರನ್ನು ತನ್ನಿ ಜಿಲ್ಲೆಯಲ್ಲಿ ಕಾರ್ಮಿಕರ ಮಕ್ಕಳಿಗೆ ಕೌಶಲ್ಯ ತರಬೇತಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಎಂದರು.
ನೂರ ಒಂದಕ್ಕೂ ಹೆಚ್ಚು ವಿವಿಧ ವೃತ್ತಿ ಮಾಡ್ತಕ್ಕಂಥ ಅಸಂಘಟಿತ ಕಾರ್ಯ ಕಾರ್ಮಿಕರನ್ನ ಅವರನ್ನ ಸಂಘಟಿಸೋದು ಸಾಮಾನ್ಯ ಸಂಗತಿ ಅಲ್ಲ. ಅವರಿಗೊಂದು ವಿಶ್ವಾಸ ಮೂಡಿಸೋದು, ಮಾರ್ಗದರ್ಶನ ಮಾಡೋದು, ಅಗತ್ಯ ಸಹಾಯ ನೀಡೋದು, ಆರೋಗ್ಯದ ರಕ್ಷಣೆಯ ಜೊತೆಗೆ ಅವರ ಕುಟುಂಬಕ್ಕೆ ಬದುಕಿನ ಭದ್ರತೆಯನ್ನು, ಅಪಘಾತ ಆದರೆ, ಅನಾರೋಗ್ಯ ಆದರೆ ಆಕಸ್ಮಿಕವಾಗಿ ನಿಧನ ಹೊಂದಿದರೆ ಆ ಕುಟುಂಬಕ್ಕೆ ಜೀವನದ ಭದ್ರತೆಯನ್ನು ಒದಗಿಸೋದಕ್ಕೆ ಒದಗಿಸುವ ಕಾರ್ಯಕ್ಕೆ ಮುಂದಾಗಿರೋದಕ್ಕೆ ನಾನು ಮತ್ತೊಮ್ಮೆ ಮಿತ್ರ Santosh Lad ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಚಿಕ್ಕಮಗಳೂರು ಶಾಸಕರಾದ HD Thammaiah ಮಾತನಾಡಿ, ಕಾರ್ಮಿಕ ಇಲಾಖೆಯಲ್ಲಿ ಹೊಸ ಹೊಸ ಕಾಯ್ದೆಗಳನ್ನು ಜಾರಿಗೆ ತರುವ ಮೂಲಕ ಕಾರ್ಮಿಕ ವಲಯಕ್ಕೆ ಹೆಚ್ಚಿನ ನೆರವನ್ನ ಕಲ್ಪಿಸುತ್ತಿರುವ ಸಚಿವ ಸಂತೋಷ್ ಎಸ್ ಲಾಡ್ ಅವರು ನಮ್ಮ ಸರ್ಕಾರದಲ್ಲಿ ಜನಪ್ರಿಯ ಸಚಿವರೂ ಹೌದು. ಸಿಕ್ಕಿರುವ ಸಣ್ಣ ಖಾತೆಯಲ್ಲೇ ಶಾಶ್ವತ ನೆನಪಿನಲ್ಲಿ ಉಳಿಯುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಒಬ್ಬ ಯುವ ನಾಯಕ, ಒಬ್ಬ ಸಮರ್ಥ ನಾಯಕರಾಗಿದ್ದಂಥ ಸಂತೋಷ್ ಲಾಡ್ರವರಿಗೆ ನಾಲ್ಕು ಬಾರಿ ಶಾಸಕರಾಗಿದ್ರು ಸಹ ಅವ್ರಿಗೆ ಒಂದು ದೊಡ್ಡ ಖಾತೆ ಕೊಡ್ಬೇಕಾಯ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಆದರೆ ಅವ್ರಿಗೆ ಕೊಟ್ಟಿದ್ದು ಒಂದು ಸಣ್ಣ ಖಾತೆ, ಕಾರ್ಮಿಕ ಖಾತೆ. ನಾನು ಅದಕ್ಕೆ ಹೇಳಿದ್ದಲ್ಲ, ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ, ಶೀರನೂ ಅಲ್ಲ, ಶೀರನೂ ಅಲ್ಲ ಅಂತ. ಕೊಟ್ಟಂತ ಸಣ್ಣ ಖಾತೆಗೆ ಇಡೀ ರಾಜ್ಯ ಪ್ರವಾಸ ಮಾಡಿ, ಇದು ಇಪ್ಪತ್ತೊಂದನೇ ಜಿಲ್ಲೆಗೆ ಪ್ರವಾಸ ಮಾಡಿ ಕೊಟ್ಟಂತ ಇಲಾಖೆಗೆ, ಇಲಾಖೆಯ ಕಾರ್ಮಿಕರಿಗೆ ಹೊಸ ಹೊಸ ಕಾರ್ಯಕ್ರಮಗಳನ್ನ ಜೋಡಿಸೋದ್ರ ಮೂಲಕ ಆ ಇಲಾಖೆಗೆ ಶಕ್ತಿಯನ್ನು ಕೊಟ್ಟಂತ ಸಂತೋಷ್ ಲಾಡ್ ಅವರಿಗೆ ಒಡೆದೇ ಒಂದು ಜೋರಾದ ಚಪ್ಪಾಳೆ.
ಶಾಸಕ ಜೆಎಚ್ ಶ್ರೀನಿವಾಸ್, ಭದ್ರಾ ಕಾಡಾ ಅಧ್ಯಕ್ಷ ಡಾಕ್ಟರ್ ಅಂಶುಮಂತ್, ಆಹಾರ ಸಂಸ್ಕರಣಾ ಮತ್ತು ರಫ್ತು ನಿಗಮದ ಅಧ್ಯಕ್ಷ ಬಿಎಚ್ ಹರೀಶ್, ಸಿಡಿಎ ಅಧ್ಯಕ್ಷ ನಯಾಜ್, ಜಿಲ್ಲಾಧಿಕಾರಿ ಸಿಎನ್ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಸಿಇಒ HS Keerthana, ಇಲಾಖೆ ಕಾರ್ಯದರ್ಶಿ ಮೊಹಮ್ಮದ್ ಮೌಸಿನ್, ಕಾರ್ಮಿಕ ಆಯುಕ್ತ ಗೋಪಾಲಕೃಷ್ಣ ಮತ್ತಿತರರಿದ್ದರು.
ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ನವೆಂಬರ್ ತಿಂಗಳ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
Isiri Today, voice of democracy.